ಡಯಾಬಿಟಿಕ್ ಅಂತಕ್ಕಂಥದ್ದನ್ನ ನಾವು ಬೇಸಿಕಲಿ ಡಿಸೀಸ್ ಅಂತ ಕನ್ಸಿಡರ್ ಮಾಡಲ್ಲ. ನಮ್ಮಲ್ಲಿ ಇರ್ತಕ್ಕಂಥದ್ದು ಇರ್ಬೋದು, ಅದರಿಂದ ಸಂಪೂರ್ಣವಾಗಿ ಹೊರಮುಖ ಬರ್ಬೋದು, ಆದರೆ ಯಾವುದೇ ರೀತಿಯ ಸಂಶಯ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಒಂದು 50 ಇಯರ್ಸ್ ಬಿಫೋರ್ ಎಷ್ಟು ಪರ್ಸೆಂಟ್ ಇತ್ತು ನಮ್ಮ ದೇಶದಲ್ಲಿ BP, sugar, ಥೈರಾಯ್ಡಲ್ಲಿ ಎಷ್ಟು ಪರ್ಸೆಂಟ್ ಇತ್ತು ಕ್ಯಾನ್ಸರ್?
ಅದ್ರ ಹೆಸರೇ ಗೊತ್ತಿರಲಿಲ್ಲ ಸರ್.
ಹೆಸರೇ ಕೇಳಿರಲಿಲ್ಲ. ಹಾಫ್ ಸ್ಪೂನ್, ಒಂದು ಅರ್ಧ ಚಮಚದಷ್ಟು, ಹಾಫ್ ಟೀ ಸ್ಪೂನ್, ದೊಡ್ಡ ಚಮಚ ಅಲ್ಲ, ಅರ್ಧ ಟೀ ಚಮಚದಷ್ಟು ಇಷ್ಟನ್ನು ಫಾಲೋ ಮಾಡ್ತಾ ಇದ್ದರೆ ಡೆಫಿನೆಟ್ಲಿ ಅವರು ಶುಗರ್ನ ನ್ಯಾಚುರಲಿ ಕಂಟ್ರೋಲ್ ಮಾಡ್ಕೊಬೋದು. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ.
ಹ್ಮ್
ಡಯಾಬಿಟಿಕ್ ಅಂತಕ್ಕಂಥದ್ದನ್ನ ನಾವು ಬೇಸಿಕಲಿ ಡಿಸೀಸ್ ಅಂತ ಕನ್ಸಿಡರ್ ಮಾಡಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್
It's a lifestyle imbalanced unhealthy condition ಅಂತ ಕನ್ಸಿಡರ್ ಮಾಡ್ತೀವಿ. ಯಾಕಂದರೆ ಅವನು ಆಹಾರ ಸೇವನಾ ಪದ್ಧತಿ ಇರ್ಬೋದು ಅಥವಾ ಅವನ ಜೀವನ ಶೈಲಿಯ ಪದ್ಧತಿ ಇರ್ಬೋದು, ಅದು ರಾಂಗ್ ಮೆಕ್ಯಾನಿಸಮಲ್ಲಿ ಹೋದಾಗಲೇ ಅವನಿಗೆ ಡಯಾಬಿಟಿಸ್ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿ ಬೇರೆ ಏನೂ ಕಂಡೀಷನ್ ಇಲ್ಲ ಅದರಲ್ಲಿ. ಈಗ ಸರಿಯಾದ ಜೀವನ ಶೈಲಿನ ಫಾಲೋ ಅಪ್ ಮಾಡಿದ್ರೆ ಅವರು ಟ್ಯಾಬ್ಲೆಟ್ ಇರ್ಬೋದು ಅಥವಾ ಟ್ಯಾಬ್ಲೆಟ್ ತೊಗೊಳ್ತಿರ್ತಕ್ಕಂಥ ಇರ್ಬೋದು, ಡೈರೆಕ್ಟ್ ಫಾರ್ಮ್ ಆಫ್ ಇನ್ಸುಲಿನ್ನೇ ಬಾಡಿಗೆ ಇಂಜೆಕ್ಟ್ ಮಾಡ್ಕೊಳ್ತಿರ್ತಕ್ಕಂಥದ್ದು ಇರ್ಬೋದು, ಅದರಿಂದ ಸಂಪೂರ್ಣವಾಗಿ ಹೊರಮುಖ ಬರ್ಬೋದು.
ಹ್ಮ್
ಆದರೆ ಯಾವುದೇ ರೀತಿಯ ಸಂಶಯ ಇಲ್ಲ. ಈ ಯಾವಾಗ ನಮ್ಮಲ್ಲಿ ಡಯಾಬಿಟೀಸ್ ಆಗಲಿ, BP, sugar, thyroid, cancer ನಮ್ಮ ದೇಶದಲ್ಲಿ ಜಾಸ್ತಿ ಪ್ರಭಾವಕ್ಕೆ ಬಂತು, ಯಾವಾಗ ನಾವು ಮಿಲ್ಕಿಂಗ್ ಇಂಡಸ್ಟ್ರಿಯನ್ನು ನಾವು ಬೂಸ್ಟ್ ಮಾಡಬೇಕು, ನಮ್ಮ ಮನೆಯಲ್ಲಿ ರಾಸುಗಳು ತಂದು ಚೆನ್ನಾಗಿ ಹಾಲು ಪ್ರೊಡ್ಯೂಸ್ ಮಾಡಬೇಕು, ಚೆನ್ನಾಗಿ ಹಾಲು ಪ್ರೊಡ್ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು A1 milk, A1 milk ಅಂದರೆ ಯಾವುದು? ಸೀಮೆ ಹಸು, HF, ಇವೆಲ್ಲ LH, ಇವೆಲ್ಲ ಏನು ಕರಿತೀರಲ್ಲ, ಈ ಹೈಬ್ರಿಡೈಸ್ಡ್ ಕೌ ಮಿಲ್ಕನ್ನು ಫಾಲೋ ಅಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ, ಮೈದಾವನ್ನು ಫಾಲೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ, ಈ ಸಕ್ಕರೆ, ಮೈದಾ ಮತ್ತು ಈ ಹೈಬ್ರಿಡೈಸ್ಡ್ ಕೌ ಮಿಲ್ಕ್ ಮತ್ತು ಯಾವುದದು ಈ ಕಾರ್ಬೊನೇಟೆಡ್ ವಾಟರ್ಸ್, ಈ ರೀತಿಯ ಮತ್ತು ಕಲ್ತಿ ಆಹಾರ ಮತ್ತು ರೆಡಿಮೇಡ್ ಫುಡ್ಡು, ಈ ಪಿಜ್ಜಾ ಬರ್ಗರ್ ಅಂತ ಈ ರೆಡಿಮೇಡ್ ಫುಡ್, ಇವುಗಳನ್ನೆಲ್ಲ ಬಳಸಲಿಕ್ಕೆ ಪ್ರಾರಂಭ ಆದಮೇಲೆ ನಮ್ಮ ದೇಶದಲ್ಲಿ BP, sugar, thyroid, cancer ಎಲ್ಲ ಈ ರೀತಿಯಲ್ಲಿ ಬಂದದ್ದು.
ಹ್ಮ್ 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 ಹ್ಮ್.
ಹೆಂಗೆ ನಮ್ಮಲ್ಲಿ ಈಗ ಒಂದು 50 ಇಯರ್ಸ್ ಬಿಫೋರ್ ಎಷ್ಟು ಪರ್ಸೆಂಟ್ ಇತ್ತು ನಮ್ಮ ದೇಶದಲ್ಲಿ BP, sugar, ಥೈರಾಯ್ಡಲ್ಲಿ ಎಷ್ಟು ಪರ್ಸೆಂಟ್ ಇತ್ತು ಕ್ಯಾನ್ಸರ್?
ಅದ್ರ ಹೆಸರೇ ಗೊತ್ತಿರಲಿಲ್ಲ ಸರ್.
ಹೆಸರೇ ಕೇಳಿರಲಿಲ್ಲ. ಈಗ 15-20 ವರ್ಷಗಳಲ್ಲಿ ತುಂಬ ಸ್ಪ್ರೆಡ್ ಆಗಿ ಈಗ ಪ್ರತಿ ಮನೆಯಲ್ಲೂ BP, sugar, thyroid patients almost ಇದ್ದಾರೆ. ಆ ಪರಿಸ್ಥಿತಿಯಲ್ಲಿ ಬಂದಿದೆ. ಅದೇ ರೀತಿಯಲ್ಲಿ ಕ್ಯಾನ್ಸರ್ ಕೂಡ ಆಗ್ತಿರೋದು.
ಹ್ಮ್
ಊರಿಗೆ ಒಂದಿದ್ದಿದ್ರೆ ಹೆಚ್ಚಾಗ್ತಿತ್ತು. ಇವಾಗ ಏನಾಗ್ತಾ ಇದೆ, ಬೀದಿಗೊಬ್ರು ಬರ್ತಾ ಇರೋರು ಈಗ ನೆಕ್ಸ್ಟ್ ಮನೆಗೊಬ್ರು ಬರೋ ಪರಿಸ್ಥಿತಿ ಇದೆ. ಯಾಕೆ? ನಮ್ಮ ಸರಿಯಾದ ಅನ್ಹೆಲ್ತಿ ಲೈಫ್ ಸ್ಟೈಲನ್ನು ಫಾಲೋ ಮಾಡ್ತಿರ್ತಕ್ಕಂಥ ಅದನ್ನು ನಾವು ತಿದ್ಕೊಳ್ಳೇಬೇಕು, ನಮ್ಗೆ ಆಪ್ಷನ್ಸ್ ಇಲ್ಲ.
ಹ್ಮ್
ಯಾಕೆ ನಾವು ಮಾಡೋ ತಪ್ಪೆಲ್ಲ ನಾವು ಮಾಡಿಕೊಂಡು ನಮ್ಮ ಆರೋಗ್ಯ ಸರಿ ಆಗಬೇಕು ಅಂತ ಅಂದರೆ ಅದು ಸಾಧ್ಯವಾಗದ ಮಾತು. ಸೊ ಅದನ್ನು ನಾವು ತಿದ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ಈಗ ಏನು ನೀವು ಡಯಾಬಿಟೀಸ್ ಅಂತ ಕೇಳಿದ್ರಿ, ಅದನ್ನು ನೀವೇ ಪ್ರಯೋಗಗಳ ಮನೇಲಿ ಮಾಡ್ಕೊಬೋದು. ಈಗ ಏನು ಹೇಳ್ತೀನಿ ಅದನ್ನು ಜಸ್ಟ್ ಸಿಂಪಲಿ ಫಾಲೋ ಅಪ್ ಮಾಡಿ ಆಲ್ಮೋಸ್ಟ್ ನಿಮಗೆ ಶುಗರ್ ಲೆವೆಲ್ ಎಲ್ಲ ಆಲ್ಮೋಸ್ಟ್ ಕಂಟ್ರೋಲ್ ಆಗ್ತಾ ನೀವು ಭಾಳ ಇಂಪ್ರೂವ್ಮೆಂಟ್ ಆಗುತ್ತೆ ನಿಮ್ಮ ಬಾಡಿ.
ಹ್ಮ್ ಹ್ಮ್ ಹ್ಮ್.
ಓಕೆ, ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಬೇಕು. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳಬೇಕು, ಮೊದಲನೇ ಕಂಡೀಷನ್. ಎರಡನೇದು, ಎದ್ದ ನಂತರ 2 ಲೋಟ ಉಗುರು ಬೆಚ್ಚಗಿರ್ತಕ್ಕಂಥ ನೀರನ್ನು ಕುಡಿತಕ್ಕಂಥದ್ದು. ನೀರು ಕುಡಿಯುವಾಗ ಏನು ಮಾಡ್ರಿ, ಒಂದು ಹಾಫ್ ಸ್ಪೂನ್, ಒಂದು ಅರ್ಧ ಚಮಚದಷ್ಟು, ಹಾಫ್ ಟೀ ಸ್ಪೂನ್, ದೊಡ್ಡ ಚಮಚ ಅಲ್ಲ, ಅರ್ಧ ಟೀ ಚಮಚದಷ್ಟು ಅಡಿಗೆ ಅರಿಶಿನ, ಮನೇಲಿ ಏನು ಅಡಿಗೆ ಅರಿಶಿನ ಇರುತ್ತೆ ಅದನ್ನು ತಗೊಂಡು ಅದು ಒಂದು ಹನಿ ಅಥವಾ 2 ಹನಿ ನೀರು ಹಾಕಿ ಉಂಡೆ ಮಾಡಿ ಟ್ಯಾಬ್ಲೆಟ್ ಥರ ಮಾಡಿ ಅದನ್ನು ನುಂಗ್ಬಿಟ್ಟು ಕುಡೀರಿ. ಅದು ಆ್ಯಂಟಿ ಇನ್ಫ್ಲಮೇಟರಿ ಥರ ಕೆಲಸ ಮಾಡುತ್ತೆ, ನಿಮ್ಮ ಗಟ್ಟನ್ನೆಲ್ಲ ಹೆಲ್ತಿ ಮಾಡುತ್ತೆ, ಗಟ್ಟಲ್ಲಿ ಯಾವುದೋ ಅನ್ಹೆಲ್ತಿ ಬ್ಯಾಕ್ಟೀರಿಯಾಗಳಿದ್ರೆ ಅದನ್ನೆಲ್ಲವನ್ನು ಕ್ಲೀನ್ ಮಾಡುತ್ತೆ. ಸೊ 2 ಗ್ಲಾಸ್ ಉಗುರು ಬೆಚ್ಚಗಿರೋ ನೀರು ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ. ಅದು ಹೆಂಗೆ ತಗೋಬೇಕು? ಹಲ್ಲುಜ್ಜೋದ್ಕಿಂತ ಮುಂಚೆ ತಗೋಬೇಕು, ಮುಂಚೆ ತಗೋಬೇಕು.
ಮುಂಚೆ.
ಫಸ್ಟ್ ಆಫ್ ಆಲ್ ನಾವು ಈ ಟೂತ್ ಪೇಸ್ಟ್ಗಳನ್ನು ಏನು ಬಳಸ್ತಾ ಇದ್ದೀವಿ, ಯಾವುದನ್ನೂ ಬಳಸಬಾರ್ದು.
ಹ್ಮ್ ಹ್ಮ್.
ನಿಮಗೆ ನೀವು ಹಿಂದೆ ಏನು ಥರ ಉಜ್ತಾ ಇದ್ರಿ? ಕಲ್ಲಿದ್ದೆಲ್ಲ ಉಜ್ತಾ ಇದ್ರಿ, ಇಲ್ಲ ರಂಗೋಲಿ ಪುಡಿನಲ್ಲಿ ಮಾಡ್ತಾ ಇದ್ರಿ, ಬೇವಿನ ಕಡ್ಡಿನಲ್ಲಿ ಉಜ್ತಾ ಇದ್ರಿ.
ಬೇವಿನ ಕಡ್ಡಿ.
ಸೊ ಈ ವಿಧಾನಗಳ ಮಾಡ್ತಾ ಅವಾಗ ಯಾರಿಗೂ ಉಳ್ಕಲ್ ಇರಲಿಲ್ಲ. ಇವಾಗ ಉಳ್ಕಲ್ ಇಲ್ಲದೆ ಇರೋ ಮಕ್ಕಳು ಮನೇಲಿ ಚಾಕ್ಲೇಟ್ ತಿನ್ಸಿಲ್ಲ, ಜಂಕ್ ಫುಡ್ ಕೊಟ್ಟಿಲ್ಲ ಮಕ್ಕಳಿಗೆ ಅಂದ್ರೂ ಉಳ್ಕಲ್ ಆಗ್ತದೆ because of tooth paste.
ಹ್ಮ್ ಹ್ಮ್
ಅದರಲ್ಲಿ ಇರ್ತಕ್ಕಂಥ ಶುಗರ್ ಕಂಟೆಂಟ್ ಇರ್ಬೋದು, ಬೇರೆ ಬೇರೆ ಕೆಮಿಕಲ್ ಕಂಟೆಂಟ್ ಇರ್ಬೋದು. ಸೊ ದಯಮಾಡಿ ಟೂತ್ ಪೇಸ್ಟ್ನ ಯಾರು ಬಳಸಬಾರ್ದು. ನಿಮ್ಗೆ ಯಾವುದೇ ಆರ್ಗ್ಯಾನಿಕ್ ಶಾಪ್ಸ್ಗಳಲ್ಲಿ ಅಥವಾ ಆಯುರ್ವೇದಿಕ್ ಸೆಂಟರ್ಸ್ಗಳಲ್ಲಿ ನಿಮಗೆ ಇದ್ದಲಿಂದ ಮಾಡಿರ್ತಕ್ಕಂಥದ್ದು, ಚಾರ್ಕೋಲಿಂದ ಕೋಲಿಂದ ಮಾಡಿರ್ತಕ್ಕಂಥ ಟೂತ್ ಪೌಡರ್ ಸಿಗುತ್ತೆ. ಅದರ ಪಚ್ಚಕರ್ಪೂರ, ಸೈಂಧವ ಲವಣ, ಉಪ್ಪು ಇವೆಲ್ಲವನ್ನು ಹಾಕಿ ಮಾಡಿರ್ತಾರೆ.
ಹ್ಮ್
ಸೊ ಕೆಲವೊಂದು ಹರ್ಬ್ಸ್ಗಳು ಇಲ್ಲ ಮನೆಯಲ್ಲೇ ನೀವೇ ಮಾಡ್ಕೊಬೋದು, ಅದೇನು ಇಶ್ಯೂಸ್ ಏನಿಲ್ಲ. ಆ ರೀತಿಯ ಅವ್ರ ನ್ಯಾಚುರಲ್ ಇರ್ತಕ್ಕಂತಹ ಟೂತ್ ಪೌಡರ್ನ ಬಳಸಿ ಬ್ರಷ್ ಮಾಡಬೇಕು. 2 ಗ್ಲಾಸ್ ನೀರು ಕುಡಿದು ಈ ಟರ್ಮರಿಕ್ ಟ್ಯಾಬ್ಲೆಟನ್ನು ತೊಗೊಂಡು 2 ಗ್ಲಾಸ್ ನೀರು ಕುಡಿದು ಆಮೇಲೆ ಬ್ರಷ್ ಮಾಡಿಕೊಳ್ರಿ.
ಹ್ಮ್
ಬ್ರಷ್ ಮಾಡ್ಕೊಂಡು 2 ಗ್ಲಾಸ್ ನೀರು ಕುಡಿದ ಮೇಲೆ ಸುಮಾರು ಮುಕ್ಕಾಲು ಗಂಟೆಯಿಂದ 1 ಗಂಟೆ ಮೀಡಿಯಮ್ ಬ್ರಿಸ್ಕ್ ವಾಕ್ ಮಾಡ್ಕೊಂಡು ಬನ್ನಿರಿ. ಅಂದಾಜು 4ರಿಂದ 5 ಕಿಲೋಮೀಟ್ರ್ ಕಂಪಲ್ಸರಿ ವಾಕಿಂಗ್ ಆಗಬೇಕು.
ಹ್ಮ್ ಹ್ಮ್
ವಾಕಿಂಗ್ ಅಂತಕ್ಕಂಥದ್ದು ನೀವು ಜಿಮ್ ಮಾಡೋದು ಸೆಕೆಂಡರಿ, ಎಕ್ಸಸೈಸ್ ಮಾಡೋದು ಸೆಕೆಂಡರಿ. ವಾಕಿಂಗ್ ಅಂತ ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಆಯಾಮ ದೇಹಕ್ಕೆ ಭಗವಂತ ಕೊಟ್ಟಿದ್ದಾನೆ ಅಂದರೆ ಬಾಡಿ ಮೆಟಬಾಲಿಸಮನ್ನು ಚೇಂಜ್ ಮಾಡುತ್ತೆ. ವಾಕಿಂಗ್, ನೀರು ಕುಡಿಯೋದು, ಬಿಸಿಲು ತಗೊಳ್ತಕ್ಕಂಥದ್ದು, ಈ ಮೂರು ಬಾಡಿ ಮೆಟಬಾಲಿಸಮ್ನೇ ಚೇಂಜ್ ಮಾಡಿಬಿಡುತ್ತೆ. ಏನು ಇಂಬ್ಯಾಲೆನ್ಸ್ಡ್ ಮೆಟಬಾಲಿಸಮ್ ಅನ್ಹೆಲ್ತಿ ಕಂಡೀಷನ್ ಬಂದಿದೆಯಲ್ಲ, ಅದನ್ನು ಪೂರ್ತಿ ವಾಪಸ್ ನಾರ್ಮಲ್ ರೀತಿಯ ಮೆಟಬಾಲಿಸಮನ್ನು ಕ್ರಿಯೇಟ್ ಮಾಡಲಿಕ್ಕೆ ಭಾಳ ಬೂಸ್ಟ್ ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಸೊ ನೀರು ಕುಡಿದು ಟರ್ಮರಿಕ್ ಟ್ಯಾಬ್ಲೆಟ್ ಅಂತ ತೊಗೊಂಡು ವಾಕಿಂಗ್ ಹೋಗಿ ಬನ್ನಿರಿ. ವಾಕಿಂಗ್ ಹೋಗಿ ಬರೋದು ಮನೆಗೆ ಬಂದು ಇನ್ನೊಂದು ಗ್ಲಾಸ್ ಉಗುರು ಬೆಚ್ಚಗಿರೋ ನೀರು ಕುಡೀರಿ.
ಹ್ಮ್
ಅಷ್ಟೇ, ಬರೀ ನೀರು ಕುಡೀರಿ, ಏನು ಮಾಡಬೇಡ್ರಿ, ನೀರು ಕುಡೀರಿ. ನೀರು ಕುಡಿದ ಮೇಲೆ ನೀವು ಅಲ್ಲೇ ನಿಮ್ಮ ಮನೆಯ ಅಕ್ಕಪಕ್ಕ ಎಲ್ಲಾದರೂ ಸ್ಪೇಸ್ ಇದ್ದರೆ ಮಣ್ಣಿನ ಮೇಲೆ ಕೂತ್ಕೊಂಡು ಬಿಸಿಲು ತಗೋಬೇಕು. ನೀವು ಸ್ಲಿಪ್ಪರ್ ಹಾಕ್ಕೊಂಡು, ಇಲ್ಲ ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತ್ಕೊಂಡು, ಅಥವಾ ಸಿಮೆಂಟ್ ಗಾರೆ ನೆಲದ ಮೇಲೆ ನಿಂತ್ಕೊಂಡು ಏನಾದರೂ ನೀವು ಸನ್ಲೈಟ್ ತೊಗೊಂಡ್ರೆ ಬಾಡಿ ಹೀಟ್ ಆಗುತ್ತೆ, ಪೂರ್ತಿ ಅಬ್ಸಾರ್ಪ್ಷನ್ ಆಗಲ್ಲ.
ಹ್ಮ್ ಹ್ಮ್
ಸನ್ಲೈಟಲ್ಲಿ ಬರ್ತಕ್ಕಂಥ ಫೋಟಾನ್ಸ್ ಆ ಸೂರ್ಯ ರಶ್ಮಿಗಳು ಪೂರ್ತಿ ಅಬ್ಸಾರ್ಪ್ಷನ್ ಆದಾಗಲೇ ಮೆಟಬಾಲಿಸಮ್ ಚೇಂಜ್ ಆಗೋದು. ಏನು ಮಾಡಬೇಕು? ಮಣ್ಣಿನ ಮೇಲೆ ನಿಲ್ಲಬೇಕು. ಕಾರಣ ಏನು? ಸೂರ್ಯರಶ್ಮಿಗಳು ಏನು ದೇಹದ ಮೇಲೆ ಬೀಳುತ್ತೆ, ಅದು ಗ್ರೌಂಡಿಂಗ್ ಆಗಿ ಹೋಗಬೇಕು. ಆ ಫೋಟಾನ್ಸು ಬಾಡಿಗೆ ಗ್ರೌಂಡಿಂಗ್ ಆಗಿ ಹೋಗಬೇಕು. ಈ ಪದ್ಧತಿ ಆಗುತ್ತೆ. ಸೊ ಮಣ್ಣಿನ ಮೇಲೆ ಕೂತ್ಕೊಂಡು ಅಥವಾ ನಿಂತ್ಕೊಂಡು ಒಂದು ಶೇಕಡ 20-25 ಮಿನಿಟ್ಸ್ ಆದರೂ ಮಿನಿಮಮ್ ಸನ್ಲೈಟ್ ತೊಗೊಳ್ರಿ. ಏನು ಮಾಡಬೇಡಿ, ಸನ್ಲೈಟ್ ತೊಗೊಳ್ರಿ ಅಷ್ಟೇ ಆ ಟೈಮ್ನಲ್ಲಿ. ಅದಾಗಿ ನೀವು ಒಂದು ಗ್ಲಾಸ್ ನೀರು ಕುಡಿದಿರ್ತೀರಿ, ಬರ್ತೀರಿ. ಅದಾದಮೇಲೆ ನಿಮ್ಮ ಮನೆ ಹತ್ರ ಅಲೋವೆರಾ ಇರುತ್ತೆ, ಲೋಳೆ ರಸ ಅಂತ ಕರಿತೀವಿ. ಅಲೋವೆರಾ ಶುದ್ಧಿ ಮಾಡಲಿಕ್ಕೆ ದೇಹವನ್ನು ತುಂಬ ಹೆಲ್ಪ್ ಮಾಡುತ್ತೆ. 2 ಚಮಚ, ಬರೀ 2 ಚಮಚ, 2 ಚಮಚ ಬೆಳಿಗ್ಗೆ ಮತ್ತು ಸಾಯಂಕಾಲ. ರೆಡಿಮೇಡ್ ಅಲೋವೆರಾ ಜ್ಯೂಸ್ ತೊಗೊಳ್ಬೇಡ್ರಿ, ರಾ ಗಿಡದಿಂದ ಕಟ್ ಮಾಡ್ಕೊಂಡು ಬಳಸ್ಕೊಡ್ರಿ. ಬೆಳಿಗ್ಗೆ 2 ಚಮಚ, ಸಾಯಂಕಾಲ 2 ಚಮಚ ಅಲೋವೆರಾವನ್ನು ಬಳಸಿದ್ರೆ ನಿಮಗೆ ಶುಗರ್ ಕಂಟ್ರೋಲ್ ಮಾಡಲಿಕ್ಕೂ ಹೆಲ್ಪ್ ಆಗುತ್ತೆ, ಮೆಟಬಾಲಿಸಮ್ ಕೂಡ ಬೂಸ್ಟ್ ಮಾಡುತ್ತೆ. ಎರಡನೇದು. ಮೂರನೇದು ಏನು ಮಾಡಬೇಕು? ತಿಂಡಿ ತಿನ್ನೋದನ್ನು ಬಂದ್ ಮಾಡಬೇಕು. ತಿಂಡಿ ತಿನ್ನೋದನ್ನು ಅವಾಯ್ಡ್ ಮಾಡಿರಿ. ನೀವೇನಾದರೂ ಸರಿ ಏನು ತಿಂತಿರ್ತೀರಿ, ಕುಕ್ಡ್ ಫುಡ್ ಏನು ಬೇಯಿಸಿರ್ತಕ್ಕಂಥ ಆಹಾರ ತಿಂತಿದ್ದೀರಿ, ಅದನ್ನು ಪೂರ್ತಿ ಸ್ಟಾಪ್ ಮಾಡಿರಿ. ಅದನ್ನು ಸ್ಟಾಪ್ ಮಾಡಿ. ಯಾವಾಗ? ಬೆಳಿಗ್ಗೆ ತಿಂಡಿ ಟೈಮ್ನಲ್ಲಿ, ಮಧ್ಯಾಹ್ನ ಊಟ ಟೈಮಲ್ಲಿ ಹೇಳ್ತಲ್ಲ, ಬೆಳಿಗ್ಗೆ ತಿಂಡಿ ಟೈಮಲ್ಲಿ ಸ್ಟಾಪ್ ಮಾಡಿ. ಆ ಜಾಗಕ್ಕೆ ಫ್ರೂಟ್ಸನ್ನು ರೀಪ್ಲೇಸ್ ಮಾಡಿ. ಯಾವುದಾದ್ರೂ 3ರಿಂದ 4 ಥರ ಹಣ್ಣುಗಳನ್ನು ಫ್ರಿಡ್ಜಲ್ಲಿಟ್ಟು ಯಾವುದು ಬಳಸಬಾರ್ದು. ಯಾವುದೇ ರೀತಿಯ 2ರಿಂದ 3, 3-4 ಥರ ಹಣ್ಣುಗಳನ್ನು, ಈ ಸಪೋಟ, ಮಾವುಗಳ, ಹಲಸು ಇವುಗಳನ್ನ ಹೊರತುಪಡಿಸಿ, ಈ ಪಚ್ಚಬಾಳೆಹಣ್ಣು ಇವುಗಳನ್ನು ಹೊರತುಪಡಿಸಿ ಯಾವ್ದಾದ್ರು ತಿನ್ಬೋದು. ಯಾವ ಸೀಬೆ ಹಣ್ಣು ಸಿಗುತ್ತೆ, ಪುಟ್ಟಬಾಳೆ ಸಿಗುತ್ತೆ, ಪಪ್ಪಾಯ ಸಿಗುತ್ತೆ.
ಗ್ರಾಮೀಣ ಭಾಗದಲ್ಲಿ
ನಿಮ್ಮ ಗ್ರಾಮೀಣದ ಏನು, ನಿಮ್ಮ ಲೋಕಲಲ್ಲಿ ಏನು ಸಿಗುತ್ತೆ ಅದು ಬಳಸ್ರಿ. 2-3 ಥರ ಹಣ್ಣು, ಒಂದ್ ಥರ ತಿನ್ಬೇಡ್ರಿ, ಅಟ್ಲೀಸ್ಟ್ 2-3 ಥರ ತಿನ್ಬೇಕು. ಹೊಟ್ಟೆ ತುಂಬ ತಿಂದ್ರಿ ಏನಾಗಲ್ಲ, ಶುಗರ್ ಯಾವುದೇ ಕಾರಣಕ್ಕೂ ಬೂಸ್ಟ್ ಆಗಲ್ಲ. ಅದರಲ್ಲಿರ್ತಕ್ಕಂತಹ ಕಂಟೆಂಟ್ ಬೂಸ್ಟ್ ಮಾಡಲ್ಲ ನಿಮಗೆ. ಒಂದು ಮಿರಾಕಲ್ ಕಂಟೆಂಟ್ ಅಂತ ಕರಿತೀವಿ, ಮಿರಾಕಲ್ ಮೆಡಿಸನ್ ಅಂತ. ಅದನ್ನು ನೈಟ್ರಿಕ್ ಆಕ್ಸೈಡ್ ಅಂತ ಕರಿತೀವಿ. ಆ ನೈಟ್ರಿಕ್ ಆಕ್ಸೈಡು ನಮಗೆ ರಾ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಯಾವುದೇ ಮೇಜರ್ ಅನ್ಹೆಲ್ತಿ ಕಂಡೀಷನ್ಸ್ಗಳಲ್ಲಿ, ಎಷ್ಟೋ ಅನ್ಹೆಲ್ತಿ ಕಂಡೀಷನಲ್ಲಿ ನೈಟ್ರಿಕ್ ಆಕ್ಸೈಡಲ್ಲಿ ಬಾಡಿನಲ್ಲಿ ನೈಟ್ರಿಕ್ ಆಕ್ಸೈಡ್ ಕಂಟೆಂಟ್ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋದರೆ ಆಟೋಮೆಟಿಕ್ಕಾಗಿ ನಮ್ಮ ದೇಹದಲ್ಲಿ ಅನ್ಹೆಲ್ತಿ ಕಂಡೀಷನ್ ನಾರ್ಮಲ್ ಆಗ್ತಾ ಹೋಗುತ್ತೆ, ಹೆಲ್ತಿ ಆಗ್ತಾ ಹೋಗುತ್ತೆ ಬಾಡಿ. ಅದು ನಿಮಗೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸಲ್ಲಿ ತುಂಬ ಹೇರಳವಾಗಿ ಸಿಗುತ್ತೆ. ಸೊ 2ರಿಂದ 3 ಥರದ ಹಣ್ಣುಗಳನ್ನು ಯಾವ್ದಾದ್ರು ಹೊಟ್ಟೆ ತುಂಬ ಬಳಸ್ರಿ, ತಿಂಡಿ ಬದಲು ಬಳಸ್ರಿ. ಸುಮಾರು 8-8:30 ಒಳಗಡೆ ಮುಗಿಸ್ಬಿಡ್ಬೇಕು, ಹಣ್ಣು ತಿನ್ಬಿಡ್ಬೇಕು. 8:30 ಒಳಗಡೆ ಮುಗಿಸ್ಬೇಕು. ತಿಂದ ಮೇಲೆ ಅರ್ಧ ಟೀ ಕಪ್ಪಷ್ಟು ಮಜ್ಜಿಗೆ, ಎಷ್ಟು? ಅರ್ಧದಿಂದ ಮುಕ್ಕಾಲು ಟೀ ಕಪ್ಪಷ್ಟು ಮಜ್ಜಿಗೆ ಅಷ್ಟೇ. ಅದಕ್ಕೆ 1 ಚಮಚ ಮೆಂತ್ಯ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಕುಡೀರಿ. 1 ಟೇಬಲ್ ಸ್ಪೂನ್ ಅಷ್ಟು, ಟೀ ಸ್ಪೂನ್ ಅಲ್ಲ, 1 ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯ ಪುಡಿಯನ್ನು ಅರ್ಧ ಅಥವಾ ಮುಕ್ಕಾಲು ಟೀ ಕಪ್ಪಷ್ಟು ಮಜ್ಜಿಗೆಗೆ 1 ಸ್ಪೂನಷ್ಟು ಮೆಂತ್ಯ ಪುಡಿಯನ್ನು ಕಲಸಿ ಕುಡಿತಕ್ಕಂಥದ್ದು. ಅದು ನಿಮಗೆ ಡಯಾಬಿಟಿಕನ್ನು ಕಂಟ್ರೋಲ್ ಮಾಡಲಿಕ್ಕಿರ್ಬೋದು, ಮತ್ತು ಹಿಮೋಗ್ಲೋಬಿನ್ ರೈಸ್ ಅಪ್ ಮಾಡಲಿಕ್ಕಿರ್ಬೋದು, ಮತ್ತು ನಮ್ಮ ಬಾಡಿಲಿರ್ತಕ್ಕಂಥ ನರ್ವಸ್ ಸಿಸ್ಟಮನ್ನು ಸ್ಟ್ರೆಂತ್ ಮಾಡಲಿಕ್ಕಿರ್ಬೋದು, ಮತ್ತು ಬೋನ್ ಮ್ಯಾರೋ ಸಪೋರ್ಟ್ ಮಾಡಲಿಕ್ಕಿರ್ಬೋದು, ಇವೆಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ. ಇದಿಷ್ಟು ಮೊದಲನೇದು. ಬೆಳಿಗ್ಗೆ ತಿಂಡಿ ಆದಮೇಲೆ ಇದಿಷ್ಟು ಮಾಡ್ಕೊಂಡ್ರಿ, ಮುಗೀತು. ಎರಡನೇದು ಮಧ್ಯಾಹ್ನ ಊಟ ಏನು ಮಾಡ್ತೀರಿ ಮಾಡಿರಿ. ಮಧ್ಯಾಹ್ನ ಊಟ ಮಾಡೋದೇ ಸಮಸ್ಯೆ. ಈಗ ಬೆಳಿಗ್ಗೆ ಹಣ್ಣು ತಿಂದಿರೋದ್ರಿಂದ ಏನಾಗುತ್ತೆ, ಮಧ್ಯಾಹ್ನ 12 ಗಂಟೆಗೆ ಹಸಿವಾಗುತ್ತೆ. ಈ 3 ಗಂಟೆ, 2 ಗಂಟೆ, 3 ಗಂಟೆಗೆಲ್ಲ ಊಟ ಮಾಡ್ತಿರ್ತೀರಲ್ಲ, ಅದನ್ನು ಆಟೋಮೆಟಿಕ್ಕಾಗಿ ಬಾಡಿ ನಾರ್ಮಲ್ ತೊಗೊಂಬರುತ್ತೆ. 12 ಗಂಟೆಗೆ ಊಟ ಮಾಡಿ ಏನಿಲ್ಲ, ಮುದ್ದೆ ತಿಂತೀರಾ, ರೊಟ್ಟಿ ತಿಂತೀರಾ, ಏನಾದ್ರು ತಿನ್ನಿ, ನಮಗೇನು ಇಶ್ಯೂಸ್ ಇಲ್ಲ. ಏನು ಮಾಡಿ, ಫಸ್ಟು ಒಂದು ಸೌತೆಕಾಯಿ, ಒಂದು ಮೀಡಿಯಮ್ ಸೈಜ್ ಒಂದು ಸೌತೆಕಾಯಿ ಪೂರ್ತಿ, ಮತ್ತು ಒಂದು ಈರುಳ್ಳಿ, ತುಂಬ ದಪ್ಪ ಇದ್ದರೆ ಈರುಳ್ಳಿ ಅರ್ಧ ತಗೊಳ್ಳಿ, ಚಿಕ್ಕದಿದೆಯಾ ಪೂರ್ತಿ ತಿನ್ನಿರಿ. ಇದರಲ್ಲಿ ಏನು ನ್ಯಾಚುರಲ್ ಸೋಡಿಯಂ ಏನಿದೆ ಮತ್ತು ಸೌತೆಕಾಯಲ್ಲಿ ಏನು ನ್ಯಾಚುರಲ್ ಫಾಸ್ಫರಸ್ ಏನಿದೆ, ಇದು ಎರಡೂ ಮಿಕ್ಸ್ ಆಗಿ ಬಾಡಿ ಒಳಗಡೆ ಹೋದ್ಮೇಲೆ ಬೈಲ್ ಜೊತೆ ಮಿಕ್ಸ್ ಆಗಿ ಅಬ್ಸರ್ಪ್ಷನ್ ಆಗುವಂಥ ಸಂದರ್ಭದಲ್ಲಿ ಮೆಡಿಸಿನ್ ಆಗಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೊ ಒಂದು ಸೌತೆಕಾಯಿ ಒಂದು ಈರುಳ್ಳಿ ತಿನ್ಬಿಡ್ರಿ, ತಿಂದುಬಿಟ್ಟು ಊಟ ಮಾಡಿ. ಊಟ ಮಾಡುವಾಗ ಏನು, ನೀವು ಅನ್ನ ಮುದ್ದೆ ಸಾಂಬಾರು ಏನಾದರೂ ತಿಂದು, ಆದರೆ ನಿಮ್ಮ ಊಟದಲ್ಲಿ 50% ಕಂಪಲ್ಸರಿ ಸೊಪ್ಪಿನ ಪಲ್ಯ ಇರಬೇಕು. ಯಾವ್ದಾದ್ರು ಗಣಕೆ ಸೊಪ್ಪಿಂದ ಹಿಡಿದು ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪುವರೆಗೂ, ದಂಟಿನ ಸೊಪ್ಪು ಯಾವುದಾದ್ರೂ ಬಳಸ್ರಿ, ರೆಸ್ಟ್ರಿಕ್ಷನ್ಸ್ ಇಲ್ಲ, ಏನಾದರೂ ಬಳಸ್ಕೊಳ್ಳಿ. ರುಚಿಯಾಗಿ ಮಾಡ್ಕೊಂಡು ಉಪ್ಪು ಖಾರ ಎಲ್ಲ ಹಾಕೊಂಡು, ಎಣ್ಣೆ ಒಂದು ಜಾಸ್ತಿ ಬಳಸ್ಬೇಡ್ರಿ, ಉಪ್ಪು ಖಾರ ಎಲ್ಲ ಮಸಾಲೆ ಏನು ಬೇಕು ಹಾಕೊಂಡು ಚೆನ್ನಾಗಿ ಸೊಪ್ಪಿನ ಪಲ್ಯ ಹಾಕ್ಕೊಳ್ಳಿ. ಏನು ಆಹಾರ ಬಳಸ್ತೀರಿ ಅದ್ರ 50% ಸೊಪ್ಪಿನ ಪಲ್ಯ ನೆಂಚ್ಕೊಂಡು ಬಳಸ್ರಿ. ಮುದ್ದೆ ತಿನ್ನೋರು ಮುದ್ದೆ ತಿನ್ನಿ, ರೊಟ್ಟಿ ತಿನ್ನೋರು ರೊಟ್ಟಿ ತಿನ್ನಿ, ಬೇಕು ಅಂದ್ರೆ ಎರಡು ತುತ್ತು ಅನ್ನ ತಿನ್ಕೊಳ್ಳಿ, ಏನು ಸಮಸ್ಯೆ ಆಗಲ್ಲ. ಊಟ ಆದಮೇಲೆ ಎರಡು ಗುಕ್ಕು ಮೊಸರನ್ನ ತಿನ್ನೋದು ಮಾತ್ರ ಮಿಸ್ ಮಾಡಬೇಡಿ. ಮೊಸರನ್ನದಲ್ಲಿ ತ್ರಿಪ್ಟಾನ್ ಅಂತಕ್ಕಂಥ ಒಂದು ಮೇಜರ್ ಕೆಮಿಕಲ್ ಕಂಟೆಂಟ್ ನಮಗೆ ಬಾಡಿಗೆ ಸಿಗುತ್ತೆ. ತ್ರಿಪ್ಟಾನ್ ಅಂದರೆ ಏನಿಲ್ಲ, ಅದನ್ನು ತೃಪ್ತಿ ಅಂತ ಕರಿತೀವಿ, the satisfactory hormone ಅಂತ ಕರಿತೀವಿ. ಅದು ನಮ್ಮ ಬಾಡಿನಲ್ಲಿ ಒಂದು ಯಾವುದೇ ರೀತಿಯ ಮೂಡ್ ಸ್ವಿಂಗ್ಸ್ಗಳೇನೆಲ್ಲ ಇರುತ್ತೆ ಅದನ್ನು ಉಪಶಮನ ಮಾಡುತ್ತೆ, ಬಾಡಿನ ಕೂಲ್ ಮಾಡುತ್ತೆ, ಕಾಮ್ ಮಾಡುತ್ತೆ. ಸೊ ಮೊಸರನ್ನ ಮಾತ್ರ ಒಂದೆರಡು ತುತ್ತಾದರೂ ಮಧ್ಯಾಹ್ನ ಊಟ ಆದಮೇಲೆ ತಿನ್ಬೇಕು ಕಂಪಲ್ಸರಿ, ಊಟದಲ್ಲಿ ಲಾಸ್ಟಿಗೆ ಬಳಸಬೇಕು ಅದೊಂದು. ಸೊ ಮಧ್ಯಾಹ್ನ ಊಟದ್ದಾಯಿತು. ಸಾಯಂಕಾಲ ಊಟ, ಬೆಳಿಗ್ಗೆ ಅಲೋವೆರಾ ಆದಾಗೆ ಸಾಯಂಕಾಲನೂ ಬಳಸ್ಕೊಳ್ಳಿ, ಏನು ಇಶ್ಯೂಸ್ ಇಲ್ಲ. ಮತ್ತು ಸಾಯಂಕಾಲ ಊಟದಲ್ಲಿ ಏನು ಮಾಡಿ, ಸೂರ್ಯಾಸ್ತಕ್ಕೂ ಮುಂಚೆ ಊಟ ಮಾಡಬೇಕು. ಏನಾದರೂ ಸೂರ್ಯಾಸ್ತಕ್ಕೂ ಮುಂಚೆ ಏನು ಮಾಡಿ ಊಟ ಮಾಡಿ. ಹೇಗೆ? ಮೈದಾ ಮತ್ತು ಗೋಧಿಯನ್ನು ಅವಾಯ್ಡ್ ಮಾಡಿರಿ, ಮೈದಾ ಗೋಧಿಯನ್ನು ಅವಾಯ್ಡ್ ಮಾಡಿರಿ. ರಾಗಿ ರೊಟ್ಟಿ ಬಳಸ್ಬೋದು ಅಥವಾ ಜೋಳದ ರೊಟ್ಟಿ ಬಳಸ್ಬೋದು, ಆರ್ಕದ ರೊಟ್ಟಿ ಬಳಸ್ಬೋದು, ನವಣೆ ರೊಟ್ಟಿ ಕೂಡ ಬಳಸ್ಬೋದು. ರೊಟ್ಟಿ ಫಾರ್ಮ್ನಲ್ಲಿ ತಿನ್ನಲಿಕ್ಕೆ ಸಾಧ್ಯವಾದರೆ ಬಳಸಿ. ರೊಟ್ಟಿ ಆಗಲ್ಲ, ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಬೇಕಾದ್ರೆ ಅದರಲ್ಲೇ ದೋಸೆ ಬಿಡ್ಕೊಂಡು ಮಾಡ್ಕೋತೀರಾ, ಮಾಡ್ಕೊಳ್ರಿ, ಇಶ್ಯೂಸ್ ಏನಿಲ್ಲ. ರೊಟ್ಟಿ ಮಾಡ್ಕೊಂಡು ಒಳ್ಳೆ ಸೊಪ್ಪು ಅಥವಾ ತರಕಾರಿ ಪಲ್ಯ ಯಾವುದಾದ್ರೂ ಹಾಕ್ಕೊಂಡು ಬಳಸಿ, ಏನು ಇಶ್ಯೂಸ್ ಇಲ್ಲ. ನೀವು ರೊಟ್ಟಿ ಹಿಟ್ಟು ಏನು ಮಾಡ್ತೀರಾ ಅಥವಾ ನೀವು ಮಧ್ಯಾಹ್ನ ರೊಟ್ಟಿ ಹಿಟ್ಟಿಗೆ ಏನು ಮಾಡಿ, ಸಾಧ್ಯವಾದರೆ ಒಂದು ಚಮಚ ತುಪ್ಪನೋ ಅಥವಾ 2 ಚಮಚ ತುಪ್ಪನೋ ಕಲಸುವಾಗಲೇ, ರೊಟ್ಟಿ ಕಲಸಬೇಕಾದ್ರೇ ಒಂದೆರಡು ಚಮಚ ತುಪ್ಪನೋ ಅಥವಾ ಒಂದೆರಡು ಚಮಚ ಕೊಬ್ಬರಿ ಎಣ್ಣೆನೋ ಅಥವಾ ಎಳ್ಳೆಣ್ಣೆ ಏನಾದರೂ ಒಂದನ್ನು ಆಯಿಲನ್ನು ಹಾಕಿ ಅದನ್ನು ಹಿಟ್ಟನ್ನು ಕಲಸಿ. ನಿಮಗೆ ಬಾಡಿಗೆ ಹೋಗ್ತಕ್ಕಂಥ ಗ್ಲೂಕೋಸ್ ಕಂಟೆಂಟ್ ಏನಿದೆ ಆ ಗ್ಲೈಸೆಮಿಕ್ ಇಂಡೆಕ್ಸ್ ಸ್ಲೋಲಿ ರಿಲೀಸ್ ಆಗುತ್ತೆ. ಒಂದೇ ಸಲ ಫಾಸ್ಟಾಗಿ ರಿಲೀಸ್ ಆಗಲ್ಲ, ಒಂದೇ ಸಲ ಶುಗರ್ ಬೂಸ್ಟ್ ಆಗಲ್ಲ ನಿಮಗೆ, ನಾರ್ಮಲ್ ಆಗ್ತದೆ, ಸ್ಲೋಲಿ ರಿಲೀಸ್ ಆಗುತ್ತೆ. ಸ್ಲೋಲಿ ರಿಲೀಸ್ ಆಗುತ್ತೆ, ಬಾಡಿ ಅಬ್ಸರ್ಪ್ಷನ್ ಮಾಡ್ಕೊಳ್ಳುತ್ತೆ.
ಸೊ ಇದಿಷ್ಟು ಫಾಲೋ ಮಾಡಿ. ಮಧ್ಯ ಸರ ರಾತ್ರಿ ಊಟ ಆಯಿತು, ರೊಟ್ಟಿ ಆಗಲಿ ಮುದ್ದೆ ಬಳಸ್ಕೊಳ್ಳಿ, ಏನು ಇಶ್ಯೂಸ್ ಇಲ್ಲ, ಆಯಿತಾ? ರಾತ್ರಿ ಸಾಯಂಕಾಲ 6 ಗಂಟೆ ಅಥವಾ 6:30ಗೆ ಏನು ಊಟ ಮಾಡ್ತೀರಿ, ಊಟ ಆದಮೇಲೂ ಸೇಮ್ ಅರ್ಧ ಟೀ ಕಪ್ಪು ಅಥವಾ ಮುಕ್ಕಾಲು ಟೀ ಕಪ್ಪು ಮಜ್ಜಿಗೆಗೆ ಒಂದು ಸ್ಪೂನ್ ಮೆಂತ್ಯ ಪುಡಿ ಹಾಕಿ ಬಳಸ್ರಿ. ನೀವು ಒಂದು ವಾರ ಬಿಟ್ಟು ಚೆಕ್ ಮಾಡಿರಿ, ನಿಮಗೆ ಮಿರಾಕಲ್ ಚೇಂಜಸ್ ಇರುತ್ತೆ, ಡೆಫಿನೆಟ್ಲಿ ಇಂಪ್ರೂವ್ಮೆಂಟ್ ಇರುತ್ತೆ. ಇಲ್ಲ ನಮಗೆ ಆಲ್ರೆಡಿ ಇನ್ಸುಲಿನಲ್ಲಿ ಇದ್ಬಿಟ್ಟಿದ್ವಿ, ಭಾಳ ಜಾಸ್ತಿ ಇದೆ, ತುಂಬ ಓವರ್ ಡೋಸ್ ಮೆಡಿಕೇಶನ್ಸ್ ತೊಗೋತಾ ಇದ್ದೀವಿ, ತುಂಬ ಲಾಂಗ್ ಟರ್ಮಿಂದ ಇದೆ ಅಂದರೆ ಇನ್ನೊಂದನ್ನು ಫಾಲೋ ಮಾಡಿ ಇದ್ರ ಜೊತೆಗೆ ಒಂದನ್ನು ಆ್ಯಡ್ ಆನ್ ಮಾಡ್ಕೊಬೇಕಾಗತ್ತೆ, ಬೇರೆ ಏನಿಲ್ಲ. ಏನು ಆಮ್ಲ ನೆಲ್ಲಿಕಾಯಿ ಪುಡಿ ಸಿಗುತ್ತೆ ನಿಮಗೆ ಎಲ್ಲ ಗ್ರಂಥಿಕೆ ಅಂಗಡಿಗಳಲ್ಲೂ, ಇಲ್ಲ ಅಂತ ಅಂದರೆ ಆಯುರ್ವೇದಿಕ್ ಶಾಪ್ಸಲ್ಲಿ ನಿಮಗೆ ನೆಲ್ಲಿಕಾಯಿ ಪುಡಿ ಸಿಗುತ್ತೆ. ಮುಕ್ಕಾಲು ಚಮಚ ನೆಲ್ಲಿಕಾಯಿ ಪುಡಿಯನ್ನು ಅರ್ಧ ಚಮಚ ಅಡಿಗೆ ಅರ್ಶಿಣದ ಜೊತೆ ಬೆಳಿಗ್ಗೆ ತಿಂಡಿಯಾಗಿ ಏನು ಮೆಂತೆ ಕುಡಿತೀರಲ್ಲ ಅದಾದ ಮೇಲೆ ಮತ್ತು ರಾತ್ರಿ ಊಟ ಆದಮೇಲೆ ಏನು ಮಾಡಿ, ಆ ಮುಕ್ಕಾಲು ಚಮಚ ನೆಲ್ಲಿಕಾಯಿ ಪುಡಿ ಜೊತೆಗೆ ಅರ್ಧ ಚಮಚ ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡಿ ನೀರಿನಲ್ಲಿ ಮಿಕ್ಸ್ ಮಾಡಿ ತೊಗೊಂಡ್ರೆ ನಿಮಗೆ 2 ಡೇಸಲ್ಲಿ ಚೆಕ್ ಮಾಡಿ ಶುಗರ್ ಆಲ್ಮೋಸ್ಟ್ ಕಂಟ್ರೋಲಿಗೆ ಬಂದ್ಬಿಡುತ್ತೆ, ಆಲ್ಮೋಸ್ಟ್ ಕಂಟ್ರೋಲಿಗೆ ಬರುತ್ತೆ. ಈ ಟೈಮಲ್ಲಿ ಜಂಕ್ ಫುಡ್ ತಿನ್ನಬಾರ್ದು, ಸ್ವೀಟ್ಸ್ ತಿನ್ನಬಾರ್ದು, ಡ್ರಿಂಕ್ಸು, ಸ್ಮೋಕು, ನಾನ್ ವೆಜ್ ಅನ್ನು ಕಂಟ್ರೋಲಲ್ಲಿ ಇರಬೇಕು, ಅದನ್ನು ಯಾವುದು ಮುಟ್ಟೋಂಗಿಲ್ಲ. ಈ ಮಾಡುವಂಥ ಈ ಪೀರಿಯಡ್ ಟೈಮ್ ಇದೆ, ಇದನ್ನು 2-3 ಮಂತ್ಸ್ ನೀವು ಪ್ರಾಪರ್ಲಿ ಇದೇ ರೀತಿ ಫಾಲೋ ಅಪ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಶುಗರ್ ಆಲ್ಮೋಸ್ಟ್ ಮೋರ್ ದ್ಯಾನ್ 90% ಪೂರ್ತಿ ಕಂಟ್ರೋಲ್ ಇರುತ್ತೆ. Within a period of 1 ವೀಕಲ್ಲಿ ನಿಮಗೆ ಕಂಟ್ರೋಲ್ ಬಂದ್ಬಿಡುತ್ತೆ ಇದು. 3 ಮಂತ್ಸ್ ಇದನ್ನೇ ಫಾಲೋ ಮಾಡಿದ್ರೆ ಆಲ್ಮೋಸ್ಟ್ ನೀವು ಶುಗರಿಂದ ಗುಣಮುಖರಾಗಿ ಹೊರಗೆ ಬರಲಿಕ್ಕೆ ಭಾಳ ಸಪೋರ್ಟ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ವಾರಕ್ಕೊಮ್ಮೆ ಇದರ ಜೊತೆಗೆ ಏನು ಮಾಡಬೇಕು, ವಾರಕ್ಕೊಮ್ಮೆ ಎಣ್ಣೆ ಸ್ನಾನ ಮಾಡಬೇಕು. ಬಾಡಿ ಯಾರ ಬಾಡಿ ಹೀಟ್ ಇದೆಯಾ, ಹೀಟ್ ಇರ್ತಕ್ಕಂಥದ್ದು ಹರಳೆಣ್ಣೆ, ಕೈ ಎಣ್ಣೆ ಅಥವಾ ಕ್ಯಾಸ್ಟ್ರಾಲ್ ಏನು ಕರಿತೀವಿ, ಅದರಿಂದ ನೆತ್ತಿಯಿಂದ ಪಾದವರೆಗೂ ಅಪ್ಲೈ ಮಾಡಿ ಆಯಿಲ್ ಬಾತನ್ನು ಮಾಡಿ ಎಣ್ಣೆ ಸ್ನಾನ ನೀವೇ ಹಚ್ಕೊಳ್ಳಿ. ಕಾಲು ಗಂಟೆ 20 ನಿಮಿಷ ಬಿಟ್ಟು ಉಗುರು ಬೆಚ್ಚಗಿರೋ ಸ್ನಾನ ಮಾಡಿ. ಇಲ್ಲ ಬಾಡಿ ಕೋಲ್ಡ್ ಬಾಡಿ ಇದೆಯಾ, ಅವರು ಎಳ್ಳೆಣ್ಣೆಯನ್ನು ಅಪ್ಲೈ ಮಾಡಿ, ನೆತ್ತಿಯಿಂದ ಪಾದಂಗೆ ಎಳ್ಳೆಣ್ಣೆ ಅಪ್ಲೈ ಮಾಡಿ ಒಂದು ಕಾಲು ಗಂಟೆ 20 ನಿಮಿಷವನ್ನು ಬಿಟ್ಟು ಸ್ನಾನ ಮಾಡಿರಿ. ಇದನ್ನಿಷ್ಟನ್ನು ಫಾಲೋ ಮಾಡಿ. ಇದರ ಜೊತೆಗೆ ಏನು important, for every 10 to 12 days compulsory ಉಪವಾಸವನ್ನು ಮೇಂಟೈನ್ ಮಾಡಬೇಕು. ಉಪವಾಸ ನಮ್ಮಲ್ಲಿ ಒಂದು ಮಾತಿದೆ, ಉಪವಾಸಂ ಪರಮೌಷಧಂ ಅಭ್ಯಾಂಗಂ ದಿವ್ಯೌಷಧಂ ಅಂತ ಕರಿತೀವಿ. ಉಪವಾಸ ಪರಮೌಷಧ. ಕಾರಣ ಏನು, ನಮ್ಮ ಬಾಡಿನಲ್ಲಿ ಏನೆಲ್ಲ ಬೇಡದಿರೋ ಕಂಟೆಂಟ್ಸ್, ಕೊಬ್ಬಿರ್ಬೋದು, ಇನ್ನೊಂದಿರ್ಬೋದು, ಏನು ಬೇಡದಿರೋ ಕಂಟೆಂಟ್ ಏನೆಲ್ಲ ಇದೆಯಲ್ಲ, ನಾವು ಬಾಡಿಗೆ ರೆಸ್ಟ್ ಕೊಟ್ಟಾಗ ಏನಾಗುತ್ತೆ, ಆರ್ಗನ್ಸು ಸ್ವಲ್ಪ ಕಾಮ್ ಆಗೋದ್ರ ಜೊತೆಗೆ ಏನಾಗುತ್ತೆ, ದೇಹಕ್ಕೆ ಸರಿಯಾಗಿ ನಮಗೆ ಫುಡ್ ಸಿಗ್ತಾ ಇಲ್ಲ ಆ ಸಂದರ್ಭದಲ್ಲಿ ಅಂತ ಆದಾಗ ದೇಹದಲ್ಲಿ ಬೇಡದಲ್ಲೇ ಇರತಕ್ಕಂಥ ಕಂಟೆಂಟ್ ಏನಿದೆಯಲ್ಲ ಅದನ್ನೆಲ್ಲ ಬಾಡಿ ತಿನ್ಲಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಆಟೋಮೆಟಿಕ್ಕಾಗಿ ಅದನ್ನು ಆಟೋಮೆಟಿಕ್ ಅವನ ಬಾಡಿ ಹೆಲ್ತಿ ಆಗ್ತಾ ಹೋಗುತ್ತೆ. ಮೇಜರಾಗಿ ಅದೊಂದು. ಇನ್ನೊಂದೇನು, ಇವಾಗ ನಾನು ಹೇಳಿದ ಹಾಗೆ ಎಣ್ಣೆ ಸ್ನಾನ. ಎಣ್ಣೆ ಸ್ನಾನವನ್ನು ಆವಾಗವಾಗ ಮಾಡ್ತಾ ಇದ್ದರೆ ಬಾಡಿನಲ್ಲಿ ಮಜ್ಜೆ ಮಾಂಸಗಳು ಪೂರ್ತಿ ಆರೋಗ್ಯವಾಗ್ತಾ ಹೋಗ್ತವೆ. ಬೋನ್ ಮ್ಯಾರೋ ಇದೆಯಲ್ಲ, ಬೋನ್ ಮ್ಯಾರೋ ಕ್ಲೀನ್ ಆಗ್ತಾ ಹೋಗುತ್ತೆ, ಬೋನ್ ಮ್ಯಾರೋ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಎಷ್ಟೋ ಜನ ಮಕ್ಕಳನ್ನ ನೋಡ್ಬೋದು, ಅಲ್ಲೇನೋ ಒಂದಂತೆ ಮೆಟ್ಲಿಂದ ಹಿಂಗೆ ಇಳಿತಾ ಇದ್ದಂತೆ ಜಾರ್ ಬಿದ್ದಂತೆ ಕೈ ಮುರಿದೋಯ್ತಂತೆ, ಅಥವಾ ಇನ್ನೇನೋ ಏನೋ ಹೊರೆ ಹೊತ್ತಿ ಏನೋ ಬಕೆಟ್ ಇಳಿಸ್ತಾ ಇದ್ರಂತೆ, ಬಕೆಟ್ ಇಟ್ಬಿಟ್ಟು ಇನ್ನೊಂದು ಬ್ಯಾಗ್ ಏನೋ ಎತ್ಕೊಳಕ್ ಹೋಗ್ತಾನೆ, ಕೈ ಲಟ್ಟಂತ ಮುರಿದೋಯ್ತು. ಏನಕ್ಕಾಗ್ತದೆ? ಬೋನ್ಸಲ್ಲಿ ಸ್ಟ್ರೆಂತ್ ಇಲ್ಲ. ಆರ್ಟಿಫಿಷಿಯಲ್ ಬರೀ ಕ್ಯಾಲ್ಸಿಯಂ ಕೊಡೋದಲ್ಲ, ಇಂಟರ್ನಲ್ಲಿ ಪ್ರೊಡ್ಯೂಸ್ ಆಗೋ ರೀತಿನಲ್ಲಿ ಕೂಡ ಮಾಡ್ಕೊಬೇಕು. ಈ ಎಣ್ಣೆ ಸ್ನಾನ ಮಾಡೋದಿದೆಯಲ್ಲ, ಅದು ಒಳಗಡೆ ಏನು ಬೋನ್ಸ್ನ ಒಳಗಡೆ ಏನು ಬೋನ್ ಮ್ಯಾರೋ ಥಿಕ್ನೆಸ್ ಕಮ್ಮಿ ಆಗಿರುತ್ತೆ, ಆ ಬೋನ್ ಮ್ಯಾರೋ ಥಿಕ್ನೆಸ್ಸನ್ನು ಜಾಸ್ತಿ ಮಾಡೋದ್ರ ಜೊತೆಗೆ ಬೋನ್ ಥಿಕ್ನೆಸ್ಸನ್ನು ಕೂಡ ಜಾಸ್ತಿ ಮಾಡುತ್ತೆ, ಬೋನ್ನ ಸ್ಟ್ರೆಂತ್ ಮಾಡುತ್ತೆ. ಸೊ ನ್ಯಾಚುರಲ್ ಬೋನ್ ಸ್ಟ್ರೆಂಥನರ್ ಆಗಿ ಕೆಲಸ ಮಾಡುತ್ತೆ. ಸೊ ಇಷ್ಟನ್ನು ಫಾಲೋ ಮಾಡಿಕೊಂಡು ಸರಿಯಾದ ಆಹಾರ ಪದ್ಧತಿಯನ್ನು ಇಷ್ಟನ್ನು ಫಾಲೋ ಮಾಡ್ತಾ ಇದ್ದರೆ ಡೆಫಿನೆಟ್ಲಿ ಅವರು ಶುಗರ್ನ ನ್ಯಾಚುರಲಿ ಕಂಟ್ರೋಲ್ ಮಾಡ್ಕೊಬೋದು. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ.